ಮುಹಮ್ಮದ್ ಹಾಜಿ ಸಾಗರ್ ಅವರನ್ನು ಆದರಪೂರ್ವಕವಾಗಿ ಆಹ್ವಾನಿಸುತ್ತಿದ್ದೇವೆ. ಇನ್ಶಾ ಅಲ್ಲಾಹ್ ವೇದಿಕೆಯ ಉಸ್ತಾದರು ಸೇರಿ ಆ ಅವಾರ್ಡನ್ನು ಪ್ರದಾನ ಮಾಡಲಿದ್ದಾರೆ. ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್. ಗೌರವಾನ್ವಿತ ಅಲ್ಹಾಜ್ ಎಸ್ ಮುಹಮ್ಮದ್ ಸಾಗರರವರೇ, ಕರ್ನಾಟಕದ ಅಹ್ಲು ಸುನ್ನತಿ ವಲ್ ಜಮಾಅತಿನ ಕಟ್ಟುನಿಟ್ಟಾದ ಆದರ್ಶದಲ್ಲಿ ತಮ್ಮ ಅಮೂಲ್ಯವಾದ ಸಮಯ ಮತ್ತು ಸಂಪತ್ತನ್ನು ಖರ್ಚು ಮಾಡುತ್ತಾ ಕರ್ನಾಟಕ ಎಂದು ಮಾತ್ರವಲ್ಲ ದೇಶಾದ್ಯಂತ ತಮ್ಮ ಸೇವೆ ಮತ್ತು ಸಮರ್ಪಣೆಯಿಂದ ಚಿರಪರಿಚಿತರಾಗಿದ್ದೀರಿ. ತಮ್ಮ ಧಾರ್ಮಿಕ ಕಾಳಜಿ ಮತ್ತು ನಿಷ್ಠೆ ಉಮರಾ ನಾಯಕರಿಗೆ ಮಾದರಿಯಾಗಿದೆ. ಮಾದರಿ ಹಿರಿಯ ಉಮರಾ ನಾಯಕರಾದ ತಮ್ಮನ್ನು ಈ ಚೊಚ್ಚಲ ಗೌರವ ಪ್ರಶಸ್ತಿಗಾಗಿ ಆಯ್ಕೆ ಮಾಡಿದ ನಮಗೆ ಎಲ್ಲಿಲ್ಲದ ಸಂತಸವನ್ನುಂಟು ಮಾಡಿದೆ. ಅಲ್ಲಾಹನಿಗೆ ಅನಂತನಂತ ಸ್ತುತಿಗಳನ್ನು ಅರ್ಪಿಸುತ್ತೇವೆ. ಅಲ್ಹಮ್ದುಲಿಲ್ಲಾ. ಅಲ್ಲಾಹನು ತಮಗೆ ಕರುಣಿಸಿದ ಸಂಪತ್ತನ್ನು ಜ್ಞಾನ, ಮಸ್ಜಿದ್, ಮದ್ರಸಗಳ ನಿರ್ಮಾಣಕ್ಕಾಗಿ, ಆರ್ಥಿಕತೆಯಲ್ಲಿ ಕುಗ್ಗಿದವರ ಆಸರೆಗಾಗಿ ಖರ್ಚು ಮಾಡುತ್ತಿರುವ ತಮ್ಮ ಈ ನಿಷ್ಕಲಂಕ ಮತ್ತು ನಿರ್ಮಲವಾದ ನಿಲುವು ಎಲ್ಲರಿಗೂ ಮಾದರಿಯಾಗಲಿ, ಪ್ರೇರಣೆಯಾಗಲಿ ಎಂಬ ಸದುದ್ದೇಶದೊಂದಿಗೆ ತಮ್ಮನ್ನು ಮುಈನೇ ಮಿಲ್ಲತ್ ಸಮುದಾಯದ ಸಹಾಯಿ, ಮುಈನೇ ಮಿಲ್ಲತ್ ಸಮುದಾಯದ ಸಹಾಯಿ, ಮುಈನೇ ಮಿಲ್ಲತ್ ಸಮುದಾಯದ ಸಹಾಯಿ ಎಂಬ ಈ ಪ್ರಶಸ್ತಿಗೆ ಸೂಕ್ತ ವ್ಯಕ್ತಿಯಾಗಿ ತಮ್ಮನ್ನು ಆಯ್ಕೆ ಮಾಡಿದ್ದೇವೆ. ಅಲ್ಲಾಹನು ನಿಮ್ಮ ಈ ಸೇವೆಯನ್ನು ಸಂಪೂರ್ಣವಾಗಿ ಸ್ವೀಕರಿಸಿ ದ್ವಿಲೋಕದಲ್ಲೂ ಪ್ರತಿಫಲವನ್ನು ಕರುಣಿಸಲಿ. ಆಮೀನ್.